ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ತೋರಣದಿನ್ನಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಗೂ ಪಿಡಿಒ ಜೊತೆಗೂಡಿ ಹದಿನೈದನೇ ಹಣಕಾಸು ಯೋಜನೆಯಡಿ ಭ್ರಷ್ಟಾಚಾರ ಎಸಗಿದ್ದಾರೆ. ಹಣ ಖರ್ಚಾಗಿರುವ ಕುರಿತು ಸದಸ್ಯರು ಪ್ರಶ್ನಿಸಿದರೆ ಪಿಡಿಒ ಜನಪ್ರತಿನಿಧಿಗಳೆಂಬ ಭಾವನೆ ಇಲ್ಲದೆ ಕೀಳುಮಟ್ಟದ ಭಾಷೆಯನ್ನು ಬಳಸಿ ಅವಮಾನಿಸುತ್ತಾರೆ ಎಂದು ದೂರಿದ ಅವರು, ಪಿಡಿಒ ಅಧಿಕಾರ ವಹಿಸಿಕೊಂಡಾಗಿನಿಂದ ಇಲ್ಲಿಯವರೆಗಿನ ಹಣಕಾಸು ವ್ಯವಹಾರವನ್ನು ತನಿಖೆಗೊಳಪಡಿಸಿದರೆ ನಿಜವಾದ ಬಣ್ಣ ಬಯಲಾಗಲಿದೆ ಎಂದು ಹೇಳಿದರು.
ಮೆಜಾರಿಟಿ ಇದೆ, ನೀವು ಬಂದ್ರೂ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರ. ನಾವು ಏನು ಕೇಳಿದ್ರು ಏನು ರೆಸ್ಪಾನ್ಸ್ ಮಾಡಲ್ಲ ನಮ್ಗೆ. ಆದ್ರೆ ನಮ್ಗೆ ಹೆಣ್ಮಕ್ಳಿಗೆ ಏನು ಗೊತ್ತಿಲ್ಲ ಅಂತಾನೆ ನಮ್ಗೆ ಗದರಿಸಿ ಹಿಂದಕ್ಕಿಟ್ಬಿಡ್ತಾರ. ಇಲ್ಲಾಂದ್ರೆ ತಮ್ಮ ಪಕ್ಕದಾಗ ಇದ್ದವ್ರನ್ನ ಬಿಡ್ತಾರ ನಮ್ಗೆ. ಹಂಗಾಗಿ ನಾ ಅವರು ನಮ್ಮ ಮಾತುಗಳು ನಿಂದ್ರಿಸ್ಬಿಡ್ತಾರೆ ಸರ್. ತಮ್ಮದು ಏನು ಮಾಡ್ಕೋಬೇಕು ಅದೆಲ್ಲ ಮಾಡ್ಕೊಂತಾರ ಅವರು. ನಾವೇನೈತೆ ಅದನ್ನ ಮಾಡಬಾಡ್ರಿ, ಬೇಡ, ಆ ಬೋಗ ಬೋಗಸ್ ಬರ್ಬೇಡ್ರಿ ಅಂತ ಹೇಳಿ ನಾವು ಕೇಳಿದ್ರ ನಮ್ಗೆ ಮತ್ತೆ ನೀವು ಏನು ಕೇಳಂತಿಲ್ಲ. ನಾವು ಮೂರು ದಿನ ಉಪವಾಸ ಸತ್ಯಾಗ್ರಹ ನಾವು ಮಾಡಿದೀವಿ ರೀ, ಧರಣಿ ಹಾಕಿದೀವಿ ನಾವು ಮಸ್ಕಿಯಲ್ಲಿ ಪಂಚಾಯತಿ ಮುಂದೆ ಹಾಕಿದ್ರೆ ಅಲ್ಲಿ ಅವ್ರು ಏನಂತರು ಎಲ್ಲ ರೀತಿ ಒಪ್ಪಿಗೆಂದು ನಾವು ಮಾಡ್ತೀವಿ ಅಂತ ಒಪ್ಪಿಗೆಂದು ನಮ್ಮನ್ನು ಕಳಿಸಿದ್ರು. ಅಲ್ಲಿ ಪಿ ಡಿ ಒ ಸರ್ ಕೂಡ ಬಂದು ತಾನು ಒಪ್ಪಿಗೆಂದನ್ರಿ. ಇಲ್ಲಿ ನಾವು ಮೀಟಿಂಗ್ನಲ್ಲಿ ಮೊನ್ನೆ ಕೇಳ್ಬೇಕಾದ್ರೆ ನಾನು ಅಲ್ಲೇನು ರೈಟಿಂಗ್ನಾಗ ಕೊಟ್ಟಿನಿ ನಿಮ್ಗೆ ಕೊಟ್ಟಿಲ್ಲ, ನಾನು ಏನು ಮಾಡ್ಬೇಕು ಅದು ಮಾಡ್ತೀನಿ, ನೀವೇನು ಕೇಳಕ್ಕಂತ ನನಗೆ ಡೈರೆಕ್ಟಾಗಿ ನಮಗೆ ಮಾತಾಡ್ರಿ ಮೀಟಿಂಗ್ನಾಗ. ಅದು ಅಲ್ಲಿ ರೆಕಾರ್ಡ್ ಆತಂತೇಳಿ ಒಂದು ಮಾತಾಡ್ತಾನ, ಮತ್ತೆ ಹೊರಗಡೆ ಬಂದ್ರೆ ಒಂದು ಮಾತಾಡ್ತಾನೆ. ಅಲ್ಲಿ ಏನು ನಮಗೆ ರೆಸ್ಪಾನ್ಸ್ ಅಂಬದು ಇಲ್ಲ ಇಲ್ಲ ನಾವು ಮೆಂಬರು ನಮ್ಮನ್ನು ಗೆಲ್ಲಿಸಿ ಜನ ಕಳಿಸ್ಯಾರ ಅನ್ನೋದು ಅವ್ರಿಗಿಲ್ಲ. ಅಸಲು ನಾವು ಏನಂತ ಕೇಳಿದ್ರು ನಮ್ಗಂತೂ ರೆಸ್ಪಾನ್ಸ್ ಇಲ್ಲ ರೀ. ಅಲ್ಲಿ ಏನು ಮಾತಾಡಿದ್ರು ನಮ್ಗೆ ಬೆಲೆ ಇಲ್ದಂಗೆ ಆಗೈತ್ರಿ. ಅವರು ಮಸ್ಕಿಯವರು ಯುವ ಸಾಬರು ಕೂಡಾಗಿ ಅವರು ನಮ್ಗೇನು ಗೊತ್ತಿಲ್ಲ ಅಂತ ಅವರು ಹಂಗೆ ಹೇಳ್ತಾರೆ. ಸರ್ ನೀವೇ ದೊಡ್ಡವರು ಹಿಂಗಂದ್ರೆ ನಮ್ಗೆ ಹೆಂಗಂತಂದು ಕೇಳಿದ್ರು ಕೂಡ ಅವ್ರು ಇಲ್ಲ ನಮ್ಗೆ ಗೊತ್ತಿಲ್ಲಮ್ಮ, ನಾವು ನಮ್ಗೇನು ಗೊತ್ತೇ ಇಲ್ಲ, ನಮ್ಗೆ ಹೇಳೇ ಇಲ್ಲ.
ಏನ್ ಕೆಲಸ ಕೆಲಸ
ಅಧ್ಯಕ್ಷ ಪಿ ಡಿ ಒ ಇಬ್ಬರೇ ಸೇರಿ ಕ್ರಿಯೇಷನ್ ಮಾಡ್ತಾರ, ಪೇಮೆಂಟು ನಮ್ಗೆ ಹೇಳ್ದಾನೆ ಬರೀತಾರ. ನಾವು ಹೇಳಿದ್ರೆ ಇದನ್ನ ಯಾಕೆ ಮಾಡಿರಿ ಮಾಡಬಾರ್ದು ಅಂತಂದ್ರೆ ನೀವೇನು ಕೇಳೋದು ಅಂತ ಹೇಳ್ತಾರೆ. ನಮ್ಗೆ ನಾವು ಕೇಳೋ ಅಧಿಕಾರ ನಮ್ಗಿಲ್ಲ ಅಂದ್ರೆ, ಕೇಳೋ ಅಧಿಕಾರ ಇದ್ದಂದ್ರೆ ನಾವು ಕೇಳ್ತೀವಿ, ಅಂದ್ರೆ ಮೆಜಾರಿಟಿ ಐತೆ ನಮ್ಗೆ, ನಿಮ್ಮ ಸಂಬಂಧ ಇಲ್ಲ ನೀವು ಅಂತ ಹೇಳ್ತಾರೆ. ನಮ್ಗೆ ಬೋಗಸ್ ಬಿಲ್ಲು ಬರಿಬೇಡ ಅಂತಂದು ಅಲಾದಿ ಬರಿತಾರೆ, ಅಂಗಡಿಗೆ ಅನ್ ಇಂಟ್ರೆಸ್ಟ್ ಕೊಟ್ಟು ಬರಿತಾರೆ. ಪರ್ಸೆಂಟೇಜ್ ಇರೋದಕ್ಕಾಗಿ ಅವ್ರು ಆ ಕೆಲಸ ಮಾಡ್ತಾರಂತ ನಾನು.
ನಮ್ಮ ಬೇಡಿಕೆಗೆ ಸಕಾರಾತ್ಮಕವಾಗಿ ಸ್ಪಂದನೆ ಸಿಗದಿದ್ದರೆ ಮಸ್ಕಿ ತಾಲೂಕು ಪಂಚಾಯಿತಿ ಕಾರ್ಯಾಲಯದ ಮುಂದೆ ಏಪ್ರಿಲ್ ಒಂದರಿಂದ ಧರಣಿ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಸಿದರು.
ಎಲ್ಲ ಕೊಟ್ಟು ನೀವು ಇ ಅವರಿಗೆ ಒಂದು ಲೆಟರ್ ಕೊಟ್ಟಿದ್ದೀರಲ್ಲ, ಸಕ್ಷಮ ಅಧಿಕಾರಿಗಳಿಗೆ ಕೊಟ್ಟಿರಲ್ಲ, ಅವ್ರೇ ಅವ್ರೇನಾಯ್ತು ಅದೇ?
ಯುವ ಸಾಬ್ರಿಗೆ ಎಲ್ಲ ಕೊಟ್ಟಿವ್ರಿ.
ಆಗೈತಿ, ಇವ್ರ ಮೇಲೆ ಕ್ರಮ ತಗೋರಿ ಅಂತ.
ಹಾ
ಮತ್ತೆ U U C S R U ಬರ್ದಾರ, ಇವ್ರ ಮೇಲೆ ಕ್ರಮ ತಗೋರಿ ಅಂತ ಬರ್ದಾರ.
ಹಾ ಏನಂತ? ಹಾ ಕ್ರಮ ತಗೊಳಕ್ ಇವಾಗ ಹೆಂಗ್ ಬರ್ತಾ ಸಿ ಹೋಗಿ ಬರ್ತಾ?
ಅವರು ನಾವು ಎಷ್ಟು ಸಲ ಹೇಳಿದ್ರು ಸಿ ಎಸ್ ಈ ಕಂಪ್ಲೇಂಟಿಗೆ ಸಂಬಂಧಪಟ್ಟಂಗ ತನಿಖೆ ಮಾಡಿ ಕ್ರಮ ಜರುಗಿಸ್ರಂತ ಸಿ ಎಸ್ you ಬರ್ತಾರೆ ಸರ್ ಲೆಟ್ರ್. ಅದನ್ನು ಬರೆದ ಮೇಲೆ you C ಎಸ್ಗೆ ಬರ್ದನು ಸರ್. ಸಿ ಎಸ್ ಬರೆದ್ರು ಮೂರು ಎಷ್ಟು ದಿನಗಳು ಗತಿಸಿದ್ರು ಅವರು ಯಾವುದೋ ಮತ್ತೆ ಯಾವುದೇ ಕ್ರಮ ತಗೊಳ್ಳಿಲ್ಲ ಸರ್. ಮತ್ತೆ ಆಯುಕ್ತರಿಗೆ ಬರೆದ್ರು ಸರ್ ಲೆಟ್ರು. ಇದೇ ಅಧ್ಯಕ್ಷರು ಆಯುಕ್ತರು ಬರೆದಾಗ ಆಯುಕ್ತರು ಮತ್ತೆ ಇವ್ರಿಗೆ ಸಿ ಎಸ್ಗೆ ಬರ್ದಾರೆ. ಮತ್ತೆ ಅವರು ಅದೇ ತನಿಖೆ ಮಾಡ್ರಂತಾನೆ ಬರ್ತಾರೆ. ತನಿಖೆ ರಿಪೋರ್ಟ್ ಕೊಟ್ಟರು ಮತ್ತೆ ತನಿಖೆ ಮಾಡ್ರಂತ. ಯುವ ಸರ್ ತನಿಖೆ ರಿಪೋರ್ಟ್ ಕೊಟ್ಟನ್ ಸರ್, ಇಂತಿಂಥವು ಬೋಗಸ್ ಆಗೈತೆ, ಇಂತಿಂತ ಅಂತ ಅವರು ರೈಟಿಂಗ್ನಲ್ಲಿ ಕೊಟ್ಟರು ಯುವ.
ಏನೇನಾಗಿದೆ?
ಅದು ಕಾಪಿ ಹಚ್ಚಿ ಸರ್. ಸರ್ ಸರ್ವಾಧಿಕಾರಿ
ಮತ್ತೆ ಅಧ್ಯಕ್ಷರು ಯಾಕೆ ಸುಮ್ಮನೆ ಇದ್ದಾರೆ?
ಅಧ್ಯಕ್ಷರಿಗೂ ಆತನಿಗೆ ಸಪೋರ್ಟ್ ಇದೆಯಲ್ಲ ಸರ್,
ಅವ್ರಿಗೆ ಸಪೋರ್ಟ್ ಐತ್ರಿ, ಅವ್ರಿಗೆ ಸಪೋರ್ಟ್ ಐತ್ರಿ ಅವ್ರಿಗೆ.
ಹಾ,
ಅವರಿಬ್ಬರಿಗೆ ಹಣ ಹಣಕ್ಕಾಗಿ ಮಾಡ್ತಾರೆ ಸರ್.
ಅಂದ್ರೆ ಅವರು ಕೂಡ ಪರ್ಸೆಂಟೇಜ್
ಹಾ, ಈಗ ಅಂಗಡಿಗೆ ಬರಿಬೇಡ ಅಂತ ಉದ್ದೇಶ ಏನು?
ಹಾ, ಅದ್ರಾಗ ಇದಾರೆ.
ಅಂಗಡಿಗೆ ಯಾಕೆ ಬರಿತಾರ? ಉಳಿದ ಯಾವ ಕೆಲ್ಸಕ್ಕೆ ಬರೆಯಲ್ಲ ಅವರು.
ಯಾವಕ್ಕೂ ಬರೆಯಲ್ರಿ ಬೇರೆ.
ಅಂಗಡಿಗೆ ಅಂದ್ರೆ ಅದು ಇದು ಇರ್ತಾರೆ ಅವ್ರಿಗೆ, ಮಾಮೂಲು ಇರ್ತೈತೆ.
ಉದ್ಯೋಗ ಖಾತ್ರಿ ಉದ್ಯೋಗ ಖಾತ್ರಿ
ಲಕ್ಷಕ್ಕೆ ಇಪ್ಪತ್ತು ಸಾವಿರ
ಉದ್ಯೋಗ ಉದ್ಯೋಗ ಖಾತ್ರಿ ಸರ್
ಬರೀತಾರ.
ಉದ್ಯೋಗ ಖಾತ್ರಿ.
ಮಾಡಿದ್ರ ಕ್ಯಾನ್ಸಲ್ ಮಾಡಿ
ಉದ್ಯೋಗ ಖಾತ್ರಿಯಾಗ ಏನೈತೆ ಸರ್, ಇಲ್ಲಿ ಕೆಲಸ ಮಾಡ್ಯಾರ sir labour, only
ಅಲ್ಲ, ಈಗ ಅಂಗಡಿಗೆ ಬರೀ ಯಾವ
ಅದನ್ನ ಕ್ಯಾನ್ಸಲ್ ಮಾಡಿ
S C ಜನಾಂಗದವ್ರು ಕೆಲಸ ಮಾಡ್ಯಾರ. ಇವನ ರೊಕ್ಕ ಕೊಡ್ಲಾರ್ದಕ್ಕೆ ಇದಕ್ಕೆ ಡಿಲೀಟ್ ಮಾಡ್ಯಾನ ಅಷ್ಟೇ ಎಲ್ಲ ಜೀರೋ ಮಾಡ್ಯಾನ.
ಮೂರ್ ಸಲ ಮಾಡ್ಯಾರ, ಮೂರ್ ಸಲ.
ಕೆಲಸ ಮಾಡಿದ್ರು ಜೀರೋ ಮಾಡ್ಯಾನ. ಯಾಕಂತ ಯುವ ಸಾಬ್ರು ಕೇಳಿದ್ರ, ಏ ಯಾಕೆ ಮಾಡಿದೇವ ನೀನು ಅಂದ್ರೆ ಯುವಗೂ ಆತಗೂ ಲಿಂಕ್ ಇದೆ ಸರ್, ಪಿ ಡಿ ಒಗೂ ಯುವಗೂ ಲಿಂಕ್ ಇದೆ. ನಾವು ನೇರವಾಗಿ ಹೇಳಿದ್ವಿ ಸರ್, ಯುವ ಸರ್ ಯಾಕೆ ಡಿಲೀಟ್ ಮಾಡಿದ್ರೆ ಅಂದ್ರೆ ಅವ್ರ ಆನ್ಸರೇ ಇಲ್ಲ ಸರ್.
ಇ ಒ E O E O S
ಅವರು Ambareesh sir, Ambareesh Yadav ಅಂತ ಸರ್,
ಯಾವ
ಮಸ್ಕಿ ತಾಲೂಕು ಸರ್.
ನೀ ಎಷ್ಟು ಪಂಚಾಯತ್?
ಮೂರು ಹಳ್ಳಿ ಬರ್ತದೆ, ಮಲ್ಕಾಪುರ್, ತೋರಣದಿನ್ನಿ, ಗೂಗ್ಯಾಪುರ.
ಈ ಸಂದರ್ಭದಲ್ಲಿ ಯಲ್ಲಮ್ಮ ಗಂಡ ಗೋಗೆಬಾಳ, ಮಲ್ಲಮ್ಮ ಗಂಡ ಅಮರೇಶ್, ನರಸಪ್ಪ ತಂದೆ ಹುಲಿಗೆಪ್ಪ ಸೇರಿದಂತೆ ಇತರರಿದ್ದರು.